Chakli ಅಂದರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಚಕ್ಲಿ ಅಂದರೆ ಬಾಯಿ ಬಾಯಿ ಬಿಟ್ಕೊಂಡು ತಿಂತಾರೆ ನೋಡ್ರಿ. ತುಂಬ ರುಚಿಯಾದ ಸಖತ್ತಾದ ದಿಢೀರಂತ ಚಕ್ಲಿ ಮಾಡ್ಬೋದು. ತುಂಬ ರುಚಿ, ತುಂಬ ಇಷ್ಟಪಡ್ತಾರೆ ನೋಡ್ರಿ. ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಕುರು ಕುರು ಅಂತ ಸೌಂಡ್ ಯಾವ ರೀತಿ ಬರುತ್ತೆ ನೋಡ್ರಿ, ಸಖತ್ತಾಗಿದೆ. ಸೊ ಹೇಗೆ ಮಾಡೋದು ಈ ಚಕ್ಲಿ ದಿಢೀರಂತ ಅಂತ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಹಾಯ್, ಹಲೋ, ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ. ನಾನು ನಿಮ್ಮ ನೇಮ್ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಸಿಂಪಲಾಗಿ ಇನ್ಸ್ಟಂಟ್ ಚಕ್ಲಿ ಹೇಗೆ ಮಾಡೋದು ಅಂದರೆ ನೆನೆಸದೆ ಒಣಕದೆ ಯಾವ ರೀತಿ ಇನ್ಸ್ಟಂಟಾಗಿ ಚಕ್ಲಿ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಾನು ಮನೇಲಿ ಹೇಗೆ ಮಾಡ್ತೀವಿ ಅಂತ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ, ಅಂದರೆ ನಿಮ್ಗೆ ತಿಳಿಯುತ್ತೆ. ನಾನಿಲ್ಲಿ ಮೊದಲನೇದಾಗಿ ರೇಷನ್ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಅಳತೆ ಅಂತೇನಿಲ್ಲ, ಹಾಗೆ ತೊಗೊಂಡೀನಿ. ಅವನ್ನ ಬೀಸ್ಕೊಂಡು ಬರಬೇಕು. ಇದನ್ನೇನು ನೆನೆಸೋದು ಬೇಡ, ಒಣಹಾಕೋದು ಬೇಡ, ಏನಿಲ್ಲ. ಹಾಗೆ ಏನು ರೇಷನಿಂದ ತೊಗೊಂಬಂದಿರ್ತೀವಲ್ಲ ಹಾಗೆ ತೊಗೊಂಬಂದು ಸ್ವಲ್ಪ ಸ್ವಚ್ಛ ಮಾಡಿಕೊಂಡು ಗಿರಣಿಗೆ ಹೋಗಿ ಗಿರಣಿಗೆ ಹಾಕ್ಸ್ಕೊಂಬಂದು ಅದಾದಮೇಲೆ ಈ ರೀತಿ ಪುಟಾಣಿ ಅದೇ ತೋರಿಸಿದ್ನಲ್ಲ, ಪುಟಾಣಿ ಅಲ್ಲೇ ಮನೇಲೇ ಮಿಕ್ಸರಲ್ಲಿ ಹಾಕ್ಕೊಂಡು ನೋಡಿಕೊಂಡು ಮಿಕ್ಸರಲ್ಲಿ ಹಾಕ್ಕೊಂಡು ಆಮೇಲೆ ಅಜ್ವಾನ್ ಹಾಕ್ಕೊಳ್ರಿ. ಆಮೇಲೆ ಬಿಳಿ ಎಳ್ಳು ಸಿಗ್ತಾವೆ ನೋಡಿರಿ, ಇಲ್ಲ ಕರಿ ಎಳ್ಳು ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಬಿಳಿ ಎಳ್ಳಿದ್ದು ಬಿಳಿ ಎಳ್ಳು ಯೂಸ್ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ, ಆಮೇಲೆ ಅಚ್ಚ ಖಾರದ ಪುಡಿ ಅಥವಾ ಏನು ರೆಡ್ ಚಿಲ್ಲಿ ಪೌಡ್ರ್ ಅಂತಾರಲ್ಲ ಅದು, ಆಮೇಲೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿರೋ ಒಂದು 3-4 ಸ್ಪೂನು ಬಿಸಿ ಮಾಡ್ಕೊಂಡಿರೋ ಎಣ್ಣೆ ಹಾಕ್ಕೊಂಡು ಇಟ್ಟಿದ್ದೀನಿ ನೋಡಿರಿ. ನಾನು ಇವಾಗ ಆ ಅಳತೆ ಅಂತ ಏನು ತೊಗೊಂಡಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಅಳತೆ ಮಾಡ್ಕೊಂಡು ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ನಾನಿಲ್ಲಿ ಅಳತೆ ಮಾಡ್ಕೊಂಡಿಲ್ಲ. ಇವನ್ನೆಲ್ಲ ಹಾಕ್ಕೊಂಡು ಆಮೇಲೆ ಉಪ್ಪು ಮೇಲ್ಗಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ರೀತಿ ಮೊದಲು ಎಣ್ಣೆನ ಇದನ್ನು ಮಾಡಿಕೊಂಡು ಕೈಲಿಂದನೇ ಹಾಗೆ ಕಲಸ್ಕೋಬೇಕು. ಯಾಕಂದರೆ ಎಣ್ಣೆ ಜೊತೆ ಕೂಡ್ಕೋಬೇಕು ಅವೆಲ್ಲ, ಹಿಟ್ಟು ಖಾರ ಅದೆಲ್ಲ ಕೂಡ್ಕೋಬೇಕು. ಅದಾದಮೇಲೆ ನಾವು ಸ್ವಲ್ಪ ನೋಡಿಕೊಂಡು ಅದು ಚಕ್ಲಿ ಹಿಟ್ಟಿಗೆ ಹದ ಬರೋಹಾಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು ನೋಡಿರಿ. ಚೆನ್ನಾಗಿ ಕಲ್ಸ್ಕೊಂಡ್ರೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಯಾಕಂದರೆ ಅದನ್ನು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಚಕ್ಲಿ ಹಿಟ್ಟಿನ ಹದಕ್ಕೆ ಬರಬೇಕಲ್ಲ ಕನ್ಸಿಸ್ಟೆನ್ಸಿ. ಸೊ ಅದನ್ನು ನೋಡಿಕೊಂಡು ನಾವು ಕಲಿಸ್ಕೋಬೇಕು. ಯಾವ ರೀತಿ ದಿಢೀರಂತ ಮಾಡ್ತೀವಿ ಅಲ್ಲ, ಯಾಕೆಂದರೆ ಇದನ್ನೇನು ನಾವು ಒಂದು ನೆನೆ ಹಾಕಿರೋದಿಲ್ಲ, ನೀರಲ್ಲಿ ನೆನೆ ಹಾಕಿ ಬಿಸಿಲಲ್ಲಿ ಒಣಗಿಸಿ ತೊಗೊಂಡು ಹೋಗಿ ಗಿರಣಿಗೆ ಹಾಕ್ಸಿರಲ್ಲ. ಸೊ ಅದಕ್ಕೆ ನೋಡಿಕೊಂಡು ನೀರು ಚೆನ್ನಾಗಿ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕಲ್ಲ ಆ ರೀತಿ ದಿಢೀರಂತ ಮಾಡ್ಕೊಳ್ಳೋದಿರುತ್ತಲ್ಲ. ಸೊ ಅದಕ್ಕೆ ಯಾವ ಬೀಸೋದು ಏನು ಒಣಹಾಕೋದು ಬೇಡ, ನೀರು ನೆನೆಸೋದು ಬೇಡ, ಏನು ಬೇಡ, ಹೀಗೆ ದಿಢೀರಂತ ಮಾಡ್ಕೋಬೋದು ನೋಡಿರಿ. ತಿನ್ಬೇಕು ಅನಿಸ್ತು ಅಂದರೆ ಈ ರೀತಿ ದಿಢೀರಂತ ಮಾಡ್ಕೋಬೋದು. ಸೊ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾಕಂದರೆ ಗೊತ್ತಲ್ಲ, ಚೆನ್ನಾಗಿ ಬರಬೇಕು ಹಿಟ್ಟು ಚಕ್ಲಿ ಹಿಟ್ಟಿನ ಅದಕ್ಕೆ. ಸೊ ನೋಡಿದ್ರಲ್ಲ ಯಾವ ರೀತಿ ಹಿಟ್ಟು ಇದನ್ನು ಮಾಡಿ ಕಲಸಿದ್ದೀವಿ. ಆಮೇಲೆ ಈ ಚಕ್ಲಿ ಮಣಿ ಇರುತ್ತೆ ನೋಡಿರಿ, ಈ ಚಕ್ಲಿ ಮಣಿ ತೊಗೊಂಡು ಅದಕ್ಕೆ ನಮ್ಗೆ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಒಂದು ನಾಲ್ಕೈದು ಇದನ್ನು ಕೊಟ್ಟಿರ್ತಾರೆ ಅವನು, ಅದನ್ನ ಯಾವ ಶೇಪ್ ಬೇಕು ನಿಮಗೆ ಆ ರೀತಿ ಹಾಕ್ಕೊಂಡು ಈ ರೀತಿ ಹಿಟ್ಟು ಇದನ್ನು ಮಾಡಿಕೊಂಡು, ನಾನಿಲ್ಲಿ ಪೇಪರ್ ತೊಗೊಂಡಿದ್ದೀನಿ. ಪೇಪರ್ ಮೇಲೆ ಮೊದಲು ಹಾಕೋತಿದ್ದೀನಿ. ಡೈರೆಕ್ಟ್ ನೀವು ಎಣ್ಣೆಯಲ್ಲೇ ಬಿಡ್ಬೋದು, ಬಟ್ ನಾನಿಲ್ಲಿ ಹಂಗೆ ಮಾಡಿದ್ದೆ, ಹಂಗೆ ಮಾಡಿಲ್ಲ ಮಮ್ಮಿ. ಸೊ ಒಂದು ಪೇಪರಲ್ಲಿ ನೀವು ಬೇಕಂದ್ರೆ ಇದ್ರ ಶೀಟ್ ಇರ್ತಾವೆ ನೋಡಿರಿ, ಪೇಪರ್ ಶೀಟು, ಅದರಲ್ಲಿ ಹಾಕೋಬೋದು. ಇಲ್ಲಿ ನಾನು ನ್ಯೂಸ್ ಪೇಪರಲ್ಲಿ ಹಾಕಿಟ್ಟಿದ್ದೀನಿ. ಏನು ಪೇಪರ್ ಶೀಟು ಅದರಲ್ಲಿ ಏನು ಹಾಕಿಲ್ಲ, ನ್ಯೂಸ್ ಪೇಪರಲ್ಲಿ ಈ ರೀತಿ ನೋಡಿರಿ ಎಷ್ಟು ಚೆನ್ನಾಗಿ ರೌಂಡ್ ಶೇಪ್ ಬರ್ತಾವೆ. ದೊಡ್ಡ ಬೇಕಾದರೂ ಮಾಡ್ಕೋಬೋದು. ದೊಡ್ಡ ಮಾಡಿಕೊಂಡ್ರೆ ಒಂದೊಂದು ಸಲ ಹರಿಬೋದು ಅಂತ ಇದನ್ನು ಮಾಡಿಕೊಂಡು ಸಣ್ಣ ಹಾಕೋತಿದ್ದೆ ನಾನು. ಮಮ್ಮಿ ಸಣ್ಣ ಹಾಕೋತಿದ್ದಾರೆ ನೋಡಿರಿ. ಈ ರೀತಿ ಚೆನ್ನಾಗಿ ರೌಂಡ್ ಶೇಪ್ ಮಾಡಿಕೊಂಡು ಒತ್ಕೊಂಡು ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಬಾಣಲಿಯಲ್ಲಿ. ಇಷ್ಟಕ್ಕೊಂದು ಹಾಕಿಟ್ಕೊಂಡಿದ್ದೀನಿ, ಯಾಕಂದರೆ ಭಾಳ ಬರೀ ಅದನ್ನೇ ಮಾಡೋದು, ಒಂದೊಂದು ಮಾಡೋದು ಹಾಕೋದು ಇದು ಆಗುತ್ತೆ ಅಂಥೇಳಿ ಈ ರೀತಿ ಟೇಬಲ್ ಮೇಲೆ ಮಾಡಿ ಮಾಡಿ ಪೇಪರ್ ಮೇಲೆ ಮಾಡಿ ಮಾಡಿ ಹಾಕಿಟ್ಟಿದ್ದೀನಿ. ಅಂದರೆ ಒಮ್ಮೆಲೆ ಒಂದಿಷ್ಟು ಕರಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ. ಸೊ ನೋಡಿರಿ, ಹಿಂಗೆ ಹಾಕಿದೆ ಪೇಪರ್ ಮೇಲೆ. ಇವಾಗ ಎಣ್ಣೆ ಕಾಯ್ದಿದೆ, ಒಂದೊಂದು ಮಾಡ್ಕೊಂಡು ಇಟ್ಕೋರಿ, ಅಷ್ಟಕ್ಕೊಂದು ಮಾಡ್ಕೊಂಡು ಇಟ್ಕೊಂಡಿದೆ. ಸೊ ಒಂದೊಂದಾಗಿಯೇ ಹಾಕ್ಕೊಳ್ಳೋಣ ನಾವು. ನಮ್ಮ ಬಾಣಲಿ ಎಣ್ಣೆ ಕಾಯ್ದಿರುವಂಥ ಬಾಣಲಿಗೆ ಇವಾಗ ಚಕ್ಲಿ ಬಿಡೋಣ. ನೋಡಿರಿ, ಈ ರೀತಿ ತಾವೇ ಎದ್ದು ಬರ್ತವೆ ಅವು ಚೆನ್ನಾಗಿ. ಈಗ ಹಾಕಿ ಇಟ್ಕೊಂಡ್ರೆ ಒಂದಿಷ್ಟು ಭಾಳಷ್ಟು ಹಾಕಿ ಇಟ್ಕೊಂಡು ಇದನ್ನು ಮಾಡಿದರೆ ಒಮ್ಮೆಲ್ಗೆ ಹಾಕ್ಕೊಂಡು ಕರ್ಕೋಬೋದು. ಇಲ್ಲ ಒಂದೊಂದೇ ಮಾಡೋದು ಹಾಕೋದು ಅಂದರೆ ಸುಮ್ಮನೆ ಟೈಮು ವೇಸ್ಟು, ಆಮೇಲೆ ಗ್ಯಾಸು ವೇಸ್ಟು. ಸೊ ಅದಕ್ಕೆ ಈ ರೀತಿ ಭಾಳಷ್ಟು ಒಮ್ಮೆಲ್ಗೆ ಮಾಡಿಟ್ಕೊಂಡು ಎಣ್ಣೆಗೆ ಹಾಕಿ ಬೇಯಲಿಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿರಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೆಯೋವರೆಗೂ ಜಾಸ್ತಿನೇ ಬರಬೇಕು, ಅಂದರೆ ಚೆನ್ನಾಗಿ ಅದರಲ್ಲಿ ಎಣ್ಣೆಯಲ್ಲಿ ಬೆಂದಿರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ನಮ್ಮ ಮನೆಯಲ್ಲೆಲ್ಲ ಅಡುಗೆ ಮಾಡಿಟ್ಟಿದ್ದು ಯಾವ ರೀತಿ ಇಟ್ಟಿದ್ದಾರೆ ನೋಡಿರಿ, ಹಾಗೆ ಎಲ್ಲ ಆಜು ಬಾಜು ಎಲ್ಲ ಮಜ್ಜಿಗೆ <laughs> ಮಾಡಿದ್ದಾರೆ, ಪಲ್ಯ ಅನ್ನ ಎಲ್ಲ ಮಾಡಿದ್ದು ಹಾಗೆ ಇಟ್ಬಿಟ್ಟಿದ್ದಾರೆ. ತೆಗೆದು ಇಟ್ಟೇ ಇಲ್ಲಪ್ಪ, ಹಾಗೆ ಎಲ್ಲ ಹಾಗೆ ಇಟ್ಬಿಟ್ಟಿದ್ದಾರೆ. ಸೊ ನೋಡಿರಿ, ಈ ರೀತಿ ಬೇಯ್ತಾ ಇದೆ ಎಣ್ಣೆಯಲ್ಲಿ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಿದೆ. ಇವಾಗ ನೋಡಿರಿ ಪೂರ್ತಿ ಗೋಲ್ಡನ್ ಬ್ರೌನ್ ಬಂದಿದೆ. ಸೊ ಕೈ ಆರಿಸ್ಕೊಂಡು ಒಂದು ಪೇಪರ್ ಹಾಕಿರುವಂಥ ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೋತೀನಿ. ಯಾಕಂದರೆ ಬಿಸಿದು ಡಬ್ಬದಲ್ಲಿ ಹಾಕಿಟ್ರೆ ಅದು ಚೆನ್ನಾಗಿ ಬರಲ್ಲ. ಸೊ ಇದು ಒಂದು ಯಾಕಂದರೆ ಬಿಸಿದು ಡೈರೆಕ್ಟ್ ಡಬ್ಬದಲ್ಲಿ ಹಾಕಿಟ್ಟು ಹಾಗೆ ಮುಚ್ಚಿಟ್ರೆ ಸುಮ್ಮನೆ ಆ ಬಿಸಿ ಇರುತ್ತಲ್ಲ, ಇದು ಸ್ಮೆಲ್ ಇದು ಆಗುತ್ತೆ ಅಂಥೇಳಿ ಮೊದಲು ಒಂದು ಪೇಪರ್ ಕೆಳಗಡೆ ಪ್ಲೇಟ್ ಇಟ್ಟು ಪೇಪರ್ ಮೇಲೆ ಸ್ವಲ್ಪ ಹಾಕಿ ಆರಲ್ತನ ಬಿಡಬೇಕು. ಅಂದರೆ ಅದು ಎಲ್ಲ ಎಣ್ಣೆ ಅದು ಹೀರ್ಕೊಳ್ಳುತ್ತೆ. ಸೊ ಇಲ್ಲಾಂದರೆ ಹಾಗೆ ಮತ್ತೆ ಇಟ್ಟರೆ ಸುಮ್ಮನೆ ಇದು ಆಗುತ್ತೆ. ಸೊ ಅದಕ್ಕೆ ಈ ರೀತಿ ಇದು ತಕ್ಕೊಂಡು ಅದ್ರ ಎಣ್ಣೆಯಿಂದ ತಕ್ಕೊಂಡು ನೋಡಿರಿ ಈ ರೀತಿ ಎಲ್ಲ ತಕ್ಕೋಬೇಕು. ಇವಾಗ ನಾವು ತಕ್ಕೊಂಡು ಈ ರೀತಿ ಪೇಪರ್ ಮೇಲೆ ಈ ಒಣಗಲಿಕ್ಕೆ ಬಿಡಬೇಕು. ಯಾಕಂದರೆ ಇಲ್ಲಾಂದರೆ ಸುಮ್ಮನೆ ಎಣ್ಣೆ ಎಲ್ಲ ಹಾಗೆ ಉಳಿದ್ಬಿಟ್ಟಿರ್ತದೆ ಒಂದೊಂದು ಸಲ. ಸೊ ಅದಕ್ಕಾಗಿ ಒಂದು ಸ್ವಲ್ಪ ಆರಲಿಕ್ಕೇನು ಬಿಡಬೇಕು ಇವನ್ನ. ನೋಡಿರಿ ಯಾವ ರೀತಿ ಬಂದಿದ್ದಾವೆ.
ಕಾಣಿಸ್ತಿದೆಯಲ್ಲ ನಿಮಗೆ, ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಿದೆ. ಸೊ ಇವಾಗ ಇಷ್ಟೆಲ್ಲ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಗೋಲ್ಡನ್ ಬ್ರೌನು ಬಂದಿದ್ದಾವೆ. ಎಲ್ಲ ಡಬ್ಬದಲ್ಲಿ ತುಂಬಿಟ್ಟಿದ್ದೀನಿ, ಆರಿದಾವು ನೋಡಿರಿ, ತೋರಿಸ್ತೀನಿ ನೋಡಿರಿ. ದೊಡ್ಡೂ ಬೇಕಾದರೂ ಮಾಡ್ಕೋಬೋದು. ಸೊ ಇವತ್ತಿನ ಚಕ್ಲಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮಗೆಲ್ಲ ಆಲ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆಲ್ಲ ನೋಟಿಫಿಕೇಷನು ನಾ ಹಾಕಿದ ಕೂಡಲೇ ಡೈರೆಕ್ಟ್ ನಿಮಗೆ ಫಸ್ಟ್ ಬರುತ್ತೆ. ಸೊ ನೀವು ಎಲ್ಲ ವಿಡಿಯೋನು ನೋಡ್ಕೋಬೋದು. ಕಿರೋರಿಗೆ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Keep support me. Bye, take care.